ಹಲೋ ಗೈಸ್, ಅಬ್ಬರಿಸಿದ ಆರ್ ಸಿ ಬಿಯ ಸಿಕ್ಸರ್ ಕಿಂಗ್. ಅಂದರೆ ಆರ್ ಸಿ ಬಿ ಇತ್ತೀಚೆಗೆ ಮೆಗಾ ಆಕ್ಷನಲ್ಲಿ ಒಂದು ಸ್ಟಾರ್ ಆಟಗಾರರನ್ನು ಖರೀದಿ ಮಾಡಿತ್ತು. ಯಾರಪ್ಪ ಅಂತಂದರೆ ಲಿಯಾಮ್ ಲಿವಿಂಗ್ಸ್ಟನ್. ಹೀಗಾಗಿ ಲಿಯಾಮ್ ಲಿವಿಂಗ್ಸ್ಟನ್ ಅವರು ಇದೀಗ ಅಬ್ಬರದ ಬ್ಯಾಟಿಂಗ್ ಮೂಲಕ ಇದೀಗ ಸಿಕ್ಸರ್ ಮೂಲಕ ಅಬ್ಬರಿಸಿದ್ದಾರೆ. ಬಟ್ ಲಾಂಗೆಸ್ಟ್ ಸಿಕ್ಸ್ ಕೂಡ ಇವರು ಹೊಡೆದರು. ಅಂದರೆ ಇಂಗ್ಲೆಂಡ್ನ star allrounder R C B ತಂಡಕ್ಕೆ ಎಂಟು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಖರೀದಿಯಾಗಿದ್ದರು. ಹೀಗಾಗಿ ಇವು ಆಟಗಾರ ಇದೀಗ abu dhabi t ten ಲೀಗ್ನಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಹದಿನೈದು ಬಾಲ್ಗೆ ಐವತ್ತು ರನ್ ಬಾರಿಸಿ ವಿಶ್ವ ದಾಖಲೆ ಬರೆದರು. ಒಂಥರ ಒಳ್ಳೆಯ ನಾಕ್ ಅಂತಲೇ ಹೇಳ್ಬೋದು. ಹೀಗಾಗಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ. ಇನ್ನು ಆರ್ ಸಿ ಬಿ ದಾಂಡಿಗ ಅಬ್ಬರಿಸಿದ್ದು ನಮಗೂ ಕೂಡ ಇಲ್ಲಿ ಖುಷಿಯಾಯಿತು. ಇದೀಗ ಎಲ್ಲ ಕಡೆನೂ ಇವ್ರದ್ದು ಸುದ್ದಿ ವೈರಲ್ ಆಗ್ತಿದೆ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ abu dhabi t ten ಲೀಗ್ನಲ್ಲಿ Bangla tigers vs Delhi Bulls ಪಂದ್ಯ ನಡೆದಿತ್ತು. ಹೀಗಾಗಿ ಬಾಂಗ್ಲಾ ಟೈಗರ್ಸ್ ಪರವಾಗಿ ಈ ಒಂದು ಸ್ಟಾರ್ ಆಟಗಾರ Liam Livingston unbeaten fifty ಕೂಡ ಇಲ್ಲಿ ಹೊಡೆದರು. ಹೀಗಾಗಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಹಬ್ಬ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.